ತನ್ನ ಬಾಸ್ ಪೈಜಾಮ ಹಿಡಿದ ರೇಖಾ ಮಹಾವಿವಾದ. ಮಹಿಳಾ ಆಯೋಗದ ಅಧ್ಯಕ್ಷೆ ರೇಖಾ ಶರ್ಮಾಗೆ ಕೊಡೆ ಹಿಡಿಯಲು ಬರಲ್ಲ, ಏಕೆಂದರೆ ತನ್ನ ಬಾಸ್ರ ಪೈಜಾಮ ಹಿಡಿಯುವಲ್ಲಿ ಬ್ಯುಸಿಯಾಗಿದ್ದಾರೆ ಎಂದು ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ ಟ್ವೀಟ್ ಮಾಡಿ ವಿವಾದಕ್ಕೆ ಕಾರಣರಾಗಿದ್ದಾರೆ. ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಆಯೋಗ ನಿರ್ಧರಿಸಿದೆ. ಉತ್ತರ ಪ್ರದೇಶದ ಹಾಥ್ರಸ್ನಲ್ಲಿ ನಡೆದ ಕಾಲ್ನಡಿಗೆ ಘಟನೆ ಸಂಬಂಧ ಸ್ಥಳಕ್ಕೆ ರೇಖಾ ಶರ್ಮಾ ಭೇಟಿ ನೀಡಿದ್ದರು. ಆ ವೇಳೆ ಹಿಂದುಗಡೆ ಯಾರೋ ಒಬ್ಬರು ರೇಖಾ ಶರ್ಮಾರಿಗೆ ಛತ್ರಿ ಹಿಡಿದರು. ಈ ವಿಡಿಯೋ ವೈರಲ್ ಆಗಿದೆ. ರೇಖಾ ಕೂಡ ಕೊಡೆ ಹಿಡಿದುಕೊಳ್ಳಲು ಬರಲ್ವಾ ಎಂದು ಪ್ರತಿಕ್ರಿಯಿಸಿದರು. ಇದೇ ವಿಡಿಯೋವನ್ನು ರೀಟ್ವೀಟ್ ಮಾಡಿದ ಮೊಯಿತ್ರಾ, ಆಕೆ ಕೊಡೆ ಹಿಡಿಯಲು ಬರಲ್ಲ, ಏಕೆಂದರೆ ತನ್ನ ಬಾಸ್ನ ಪೈಜಾಮ ಹಿಡಿಯುವಲ್ಲಿ ಬ್ಯುಸಿಯಾಗಿದ್ದಾರೆ ಎಂದಿದ್ದರು. ರೇಖಾ ಶರ್ಮಾ ವಿರುದ್ಧದ ಮಹುವಾ ಮೊಯಿತ್ರಾ ನೀಡಿದ ಅವಹೇಳನಕಾರಿ ಹೇಳಿಕೆಗೆ ರಾಷ್ಟ್ರೀಯ ಮಹಿಳಾ ಆಯೋಗ ಕಿಡಿಕಾರಿದ್ದು, ಸುಮೋಟೋ ಕೇಸು ದಾಖಲಾಗಿದೆ. ಅದೇ ರೀತಿ ಇನ್ನೊಂದು ವಿಷಯ, ಎರಡು ಟಿಎಂಸಿ ಶಾಸಕರ ಪ್ರಮಾಣ ಭಾರೀ ವಿವಾದ. ಪಶ್ಚಿಮ ಬಂಗಾಳದ ಇಬ್ಬರು ಟಿಎಂಸಿ ನೂತನ ಶಾಸಕರಾದ ರಾಧವ್ ಸರ್ಕಾರ್ ಹಾಗೂ ಸಾತ್ವಿಕಾ ಬಂಡೋಪಾಧ್ಯಾಯ ಅವರ ಪ್ರಮಾಣ ವಚನ ಸ್ವೀಕಾರ ವಿವಾದಕ್ಕೆ ಕಾರಣವಾಗಿದೆ. ಸಂವಿಧಾನ ಬಾಹಿರ ಎಂಬ ಸಿಎಂ ಮಮತಾ ಜೊತೆ ಯಾವಾಗಲೂ ಸಂಘರ್ಷ ನಡೆಸುತ್ತಿರುವ ರಾಜ್ಯಪಾಲ ಸಿವಿ ಆನಂದ ಬೋಸ್ ಅವರು ರಾಷ್ಟ್ರಪತಿಗೆ ಪತ್ರ ಮುಖೇನ ದೂರು ದಾಖಲಿಸಿದ್ದಾರೆ. ಕಳೆದ ತಿಂಗಳು ಉಪ ಚುನಾವಣೆಯಲ್ಲಿ ಆಯ್ಕೆಯಾದ ಈ ಶಾಸಕರಿಗೆ ಈಗ ವಿಧಾನಸಭಾ ಅಧಿವೇಶನ ನಡೆಯುತ್ತಿಲ್ಲ, ರಾಜಭವನದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಎಂದು ಬೋಸ್ ಸೂಚಿಸಿದ್ದರು. ಆದರೆ ಬೋಸ್ ಜೊತೆ ಮಮತಾ ಸಂಘರ್ಷ ನಡೆದಿರುವ ಕಾರಣ ರಾಜಭವನಕ್ಕೆ ತೆರಳಲು ನೂತನ ಸರ್ಕಾರವು ನಿರಾಕರಿಸಿದ್ದರು. ಆದರೆ ಗುರುವಾರ ರಾತ್ರಿ ಬೋಸ್ ಅವರು ಶುಕ್ರವಾರ ವಿಶೇಷ ವಿಧಾನಸಭೆ ಅಧಿವೇಶನದಲ್ಲಿ ಉಪ ಸ್ಪೀಕರ್ ಆಶೀಶ್ ಬ್ಯಾನರ್ಜಿ ಅವರಿಂದ ಪ್ರಮಾಣ ವಚನ ಸ್ವೀಕರಿಸಿ ಎಂದು ಸೂಚಿಸಿದರು. ಆದರೆ ಶುಕ್ರವಾರ ಸ್ಪೀಕರ್ ಬಿಮನ್ ಬ್ಯಾನರ್ಜಿ ಅವರು ಪೀಠದಲ್ಲಿದ್ದ ಕಾರಣ ಉಪ ಸ್ಪೀಕರ್ ಅವರು ಪ್ರಮಾಣವಚನ ಬೋಧನೆಗೆ ನಿರಾಕರಿಸಿ ಬಿಮನ್ ಅವರಿಗೆ ಶತಪಥ ಬೋಧನೆಗೆ ಕೋರಿದ್ದರು. ಆಗ ಬಿಮನ್ ಪ್ರಮಾಣವಚನ ಬೋಧಿಸಿದರು. ಇದಕ್ಕೆ ಆಕ್ಷೇಪ ಎತ್ತಿರುವ ಬೋಸ್, ನನ್ನ ಸೂಚನೆಯಂತೆ ಉಪ ಸ್ಪೀಕರ್ ಪ್ರಮಾಣ ವಚನ ಬೋಧಿಸಿಲ್ಲ, ಇದು ಅಸಂವಿಧಾನಿಕ ಎಂದು ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ. ಹುತಾತ್ಮ ಅಗ್ನಿವೀರಗೆ ಸಿಕ್ಕಿದ್ದು ವಿಮೆ ಮಾತ್ರ, ಪರಿಹಾರವಲ್ಲ: ರಾಘ. ಅಗ್ನಿವೀರ ಯೋಜನೆಯ ಬಗ್ಗೆ ಟೀಕೆ ಮುಂದುವರಿಸಿರುವ ಲೋಕಸಭಾ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಹುತಾತ್ಮ ಅಗ್ನಿವೀರ ಅಜಯ್ ಕುಟುಂಬಕ್ಕೆ ಸಿಕ್ಕಿದ್ದು 98 ಲಕ್ಷ ರೂಪಾಯಿ ವಿಮೆಯೇ ಹೊರತು ಸರ್ಕಾರದ ಪರಿಹಾರ ಹಣ ಎಂದಿದ್ದಾರೆ. ಶುಕ್ರವಾರ ಸಂಜೆ ಟ್ವೀಟ್ ಮಾಡಿರುವ ಅವರು, ಅಜಯ್ ಕುಟುಂಬಕ್ಕೆ ಇದುವರೆಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಪರಿಹಾರ ಮತ್ತು ವಿಮೆ ನಡುವೆ ವ್ಯತ್ಯಾಸವಿದೆ. ವಿಮಾ ಕಂಪನಿಯಿಂದ 50 ಲಕ್ಷ ರೂಪಾಯಿ ಹಾಗೂ ಖಾಸಗಿ ಬ್ಯಾಂಕ್ಗಳಿಂದ 48 ಲಕ್ಷ ರೂಪಾಯಿ ವಿಮೆಯನ್ನು ಮಾತ್ರ ಹುತಾತ್ಮ ಕುಟುಂಬಕ್ಕೆ ಪಾವತಿ ಮಾಡಲಾಗಿದೆ. ಸರ್ಕಾರದಿಂದ ಸಿಗಬೇಕಾದ ನೆರವು ಸಿಕ್ಕಿಲ್ಲ ಎಂದಿದ್ದಾರೆ. ಇತ್ತೀಚೆಗೆ ಸೇನೆಯು 98 ಲಕ್ಷ ರೂಪಾಯಿ ಪರಿಹಾರ ನೀಡಿದ್ದೇವೆ, ಇನ್ನೂ 67 ರೂಪಾಯಿ ಬಾಕಿ ಇದೆ ಎಂದಿತ್ತು. ಅದರ ಬೆನ್ನಲ್ಲೇ ರಾಹುಲ್ ಈ ಹೇಳಿಕೆ ನೀಡಿದ್ದಾರೆ ಎನ್ನಲಾಗಿದೆ.
ಶಿಕ್ಷಕನ ವರ್ಗಾವಣೆ ಬೆನ್ನಲ್ಲೇ 133 ಮಕ್ಕಳು ಅವರ ಜೊತೆ ಶಿಫ್ಟ್. ಸರ್ಕಾರಿ ಪ್ರಾಥಮಿಕ ಶಾಲೆಯೊಂದರ ಶಿಕ್ಷಕ ಶ್ರೀನಿವಾಸ್ ವರ್ಗಾವಣೆಯಾಗಿದ್ದು, ಅವರನ್ನು ಹಿಂಬಾಲಿಸಿ 133 ವಿದ್ಯಾರ್ಥಿಗಳು ಅವರು ವರ್ಗಾವಣೆಗೊಂಡ ಶಾಲೆ ಸೇರಿದ ಅಪರೂಪದ ಪ್ರಸಂಗ ತೆಲಂಗಾಣದಲ್ಲಿ ನಡೆದಿದೆ. ಮಂಚೇರಿಯಲ್ ಜಿಲ್ಲೆಯ ಪೂಣಕಲ್ ಗ್ರಾಮದ ಶ್ರೀನಿವಾಸ್ ಶಿಕ್ಷಕರಾಗಿದ್ದು, ಅವರನ್ನು ಪೊಣೆಕಲ್ನಿಂದ 3 ಕಿಲೋಮೀಟರ್ ದೂರದ ಅಕ್ಕೆಪಲ್ಗುಂಡದ ಶಾಲೆಗೆ ವರ್ಗಾಯಿಸಲಾಯಿತು. ಇದಾದ ಎರಡೇ ದಿನಗಳಲ್ಲಿ 130 ಪೋಷಕರು ತಮ್ಮ ಮಕ್ಕಳನ್ನು ಅದೇ ಶಾಲೆಗೆ ಸೇರಿಸಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನು ನೆಚ್ಚಿಕೊಂಡು ಅವರು ಶಾಲೆ ಬಿಡುವಾಗ ಭಾವುಕರಾಗುವುದು ಸಹಜ. ಆದರೆ ಗುರುಗಳು ವರ್ಗಾವಣೆಯಾಗಿರುವ ಶಾಲೆಗೆ ಹೋಗಿ ಸೇರಿಕೊಳ್ಳುವುದು ಮೊದಲಿಂದ ಕೇಳಿರಲಿಲ್ಲ ಎಂದು ಜಿಲ್ಲಾ ಶಿಕ್ಷಣಾಧಿಕಾರಿ ಎಸ್. ಯಾದಮ್ಮ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಶ್ರೀನಿವಾಸ್, ಇದು ಪೋಷಕರು ನನ್ನ ಮೇಲಿಟ್ಟಿರುವ ನಂಬಿಕೆ ಎಂದು ಕರೆದಿದ್ದಾರೆ. ವಿಶ್ವದ ಮೊದಲನೆಯ CNG ಬೈಕ್ ಬಜಾಜ್ನಿಂದ ಬಿಡುಗಡೆ, ಬೆಲೆ 1 ಲಕ್ಷ, 102 ಕಿಲೋಮೀಟರ್ ಮೈಲೇಜ್. CNG ತಾಂತ್ರಿಕ ನೈಸರ್ಗಿಕ ಮೂಲಕ ಚಲಿಸುವ ವಿಶ್ವದ ಮೊದಲ ಮೋಟಾರ್ ಸೈಕಲ್ ಅನ್ನು ಬಜಾಜ್ ಕಂಪನಿ ಶುಕ್ರವಾರ ಬಿಡುಗಡೆ ಮಾಡಿದೆ. ಕೇಂದ್ರ ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಬೈಕ್ ಬಿಡುಗಡೆ ಮಾಡಿದರು. ಇದಕ್ಕೆ ಫ್ರೀಡಂ ಎಂದು ಹೆಸರಿಡಲಾಗಿದೆ. ಇದರ ಬೆಲೆ 95,000ದಿಂದ ಆರಂಭವಾಗುತ್ತದೆ. ಈ ಬೈಕ್ ಪೆಟ್ರೋಲ್ ಹಾಗೂ ಸಿಎನ್ಜಿನಿಂದಲೂ ಚಲಿಸುತ್ತದೆ. ಚಾಲಕರು ಅದನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. 1 ಕೆಜಿ ಸಿಎನ್ಜಿಗೆ 102 ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ ಎಂದು ಕಂಪನಿ ತಿಳಿಸಿದೆ. ಫ್ರೀಡಂ NGO 4 drum bike ಬೆಲೆ 95,000, with cyc NGO drum LED bike 1 ಲಕ್ಷದ 5 ಲಕ್ಷ ಹಾಗೂ ಟಾಪ್ ಸ್ಟ್ರೈಕ್ NGO 4 disc LED bike ಬೆಲೆ 1.10 ಲಕ್ಷ ಬೆಲೆ ಇದೆ. ಮಹಾರಾಷ್ಟ್ರ ಮತ್ತು ಗುಜರಾತ್ನಲ್ಲಿ ಬುಕ್ಕಿಂಗ್ ಆರಂಭವಾಗಿದೆ ಎಂದು ಕಂಪನಿ ಹೇಳಿದೆ.